ಮುಖ್ಯಮಂತ್ರಿಯವರ ವಿಶೇಷ ಅನುದಾನದ ಗ್ರಾಮೀಣಾಭಿವೃದ್ಧಿ ಹಾಗೂ ಪಂಚಾಯತ್ ರಾಜ್ ಇಲಾಖೆಯ ಸಿಸಿ ರಸ್ತೆ ಮತ್ತು ವಿವಿಧ ಕಾಮಗಾರಿಗಳಿಗೆ ರೋಣ ಶಾಸಕರು ಜಿ.ಎಸ್.ಪಾಟೀಲ್ ಅವರು ಭೂಮಿ ಪೂಜೆ ನೆರವೇರಿಸುವುದರ ಮೂಲಕ ಚಾಲನೆ ನೀಡಿದರು. ಪ್ರಮುಖವಾಗಿ ಗದಗ ಜಿಲ್ಲೆ ಮುಂಡರಗಿ ತಾಲೂಕಿನ ವೆಂಕಟಾಪುರ, ಯಕ್ಲಾಸಪುರ, ಪೇಟಾ ಆಲೂರ್, ಡಂಬಳ, ಜಂತ್ರಿ ಶಿರೂರ್ ಗ್ರಾಮಗಳಲ್ಲಿ ವಿವಿಧ ಕಾಮಗಾರಿ ಮತ್ತು ಸಿಸಿ ರಸ್ತೆ ಕಾಮಗಾರಿ ನಡೆಯುತ್ತಿದ್ದು, ಈ ಕಾಮಗಾರಿಗಳಿಗೆ ಚಾಲನೆ ನೀಡಲಾಯಿತು. ಇದೇ ವೇಳೆ ಗ್ರಾಮದ ಬಸವೇಶ್ವರ ದೇವಸ್ಥಾನದ ಹತ್ತಿರ ಶಾಸಕರು ಚರಂಡಿ ವ್ಯವಸ್ಥೆಯನ್ನು ಸಹ ವೀಕ್ಷಣೆ ಮಾಡಿ ಅದನ್ನು ನೈರ್ಮಲ್ಯೀಕರಣ ಮಾಡುವುದಾಗಿ ತಿಳಿಸಿದರು. ನಂತರದಲ್ಲಿ ಶ್ರೀ ಸಿದ್ದಾರೂಢ ಸ್ವಾಮಿ ಮಠದ ಕಟ್ಟಡ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಿ ಶೀಘ್ರ ಕಾಮಗಾರಿ ಪೂರ್ಣಗೊಳಿಸುವಂತೆ ಅಧಿಕಾರಿಗಳಿಗೆ ಸೂಚಿಸಿದರು.
ಅಂತ ಅನ್ನಂಗಿಲ್ಲ. ಪಿ ಡಬ್ಲ್ಯೂ ಡಿ, ನೀರಾವರಿ, ಇವೇನ್ ಮುಖ್ಯ ಇಲಾಖೆಗಳಿದ್ವಲ್ಲ, ಒಂದೊಂದು ಇಲಾಖೆಗೆ ಐವತ್ತೈವತ್ತು ಸಾವಿರ ಕೋಟಿ ಬಾಕಿ ಇಟ್ಟು ಹೋಗ್ಯಾರ ಅವ್ರು. ಯಾವುದೇ ಮುಂದಿನ ಸರ್ಕಾರ ಬರಲಿ, ಆ ಬಾಕಿಯನ್ನ ನಾವು ಮುಟ್ಟಿಸುವಂತನ ಮತ್ತೆ ಹೊಸ ಅಭಿವೃದ್ಧಿ ಕಾರ್ಯಗಳನ್ನ ತೆಗೆದುಕೊಳ್ಬೇಕು. ನಾವು ಒಂದೂರ ಇಪ್ಪತ್ತು ಕೋಟಿ ಈ ಅಭಿವೃದ್ಧಿ ಕಾರ್ಯಗಳಿಗೆ ಇಟ್ಟಾರೆ. ಅಭಿವೃದ್ಧಿ ಅಂದ್ರೆ ಬರೀ ರಸ್ತೆ ಮಾಡುವಂತ ವಿಚಾರ ಅಲ್ಲ, ಎಲ್ಲ ಸಾಮಾಜಿಕ ನ್ಯಾಯ ಎಲ್ಲರಿಗೂ ಸಿಗ್ಬೇಕು. ಇವತ್ತು ನಾವು ಆರೋಗ್ಯದ ಕಡೆ ಹೆಚ್ಚು ಲಕ್ಷಣ ಕೊಡಬೇಕು, ಶಿಕ್ಷಣದ ಕಡೆ ಹೆಚ್ಚು ಲಕ್ಷಣ ಲಕ್ಷಣ ಕೊಡಬೇಕು.
ಈ ಸಂದರ್ಭದಲ್ಲಿ ಮುಂಡರಗಿ ತಾಲೂಕಾ ತಹಸೀಲ್ದಾರ್ ಯರಿಸ್ವಾಮಿ ಪಿಎಸ್, ಕೃಷಿ ಇಲಾಖೆಯ ಅಧಿಕಾರಿ ಪ್ರಾಣೇಶ್ ಆದಿಮನಿ, ತಾಲೂಕಾ ಕಾರ್ಯನಿರ್ವಾಹಕ ಅಧಿಕಾರಿ ವಿಶ್ವನಾಥ್ ಹೊಸಮನಿ, ಪಿಡಿಒ, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸದಸ್ಯರು ಮತ್ತು ಗ್ರಾಮಸ್ಥರು ಉಪಸ್ಥಿತರಿದ್ದರು. Udchappa Tigiri, nine live news, Gadag.